Praise the Lord. ದೇವರ ಅತಿ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಮ್ಮ ದೇವರು ಒಳ್ಳೆಯವರು, ಒಳ್ಳೆಯದನ್ನೇ ಮಾಡುವವರಿದ್ದಾರೆ ಪ್ರಿಯರೇ. ದೇವರು ಮಾಡಿರುವಂಥ ಉಪಕಾರವನ್ನ ನಾವು ಎಂದಿಗೂ ಮರೆಯಬಾರದು. ಈ ದಿನದ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಜ್ಞಾನೋಕ್ತಿಗಳು 16ನೇ ಅಧ್ಯಾಯ ಅದರ 3ನೇ ವಚನದಲ್ಲಿ ಹೀಗೆ ಬರೆದಿದೆ, ನಿನ್ನ ಕಾರ್ಯಭಾರವನ್ನ ಯೆಹೋವನಿಗೆ ವಹಿಸಿದರೆ ನಿನ್ನ ಉದ್ದೇಶಗಳು ಸಫಲವಾಗುವವು ಎಂಬುದಾಗಿ. ಪ್ರೀತಿಯ ದೇವಜನರೇ, ಸಾಮಾನ್ಯವಾಗಿ ಮನುಷ್ಯರಾಗಿರುವಂಥ ನಮಗೆ ನಮ್ಮ ಪ್ರತಿಯೊಂದು ಚಟುವಟಿಕೆಗಳಲ್ಲಿ ಅಥವಾ ನಮ್ಮ ಒಂದು ಪ್ರತಿಯೊಂದು ಕಾರ್ಯಗಳಲ್ಲಿ ಅನೇಕ ಭಾರಗಳಿರ್ತವೆ, ಅನೇಕ ಚಿಂತೆಗಳಿರ್ತವೆ, ಅನೇಕ ಒಂದು ನೊಗಗಳಿರ್ತವೆ, ಕಷ್ಟ ನಷ್ಟಗಳು ಇದ್ದೇ ಇರ್ತವೆ ಪ್ರಿಯರೇ. ಆದರೆ ಸತ್ಯವೇದವು ಹೇಗೆ ಹೇಳುವಂಥದ್ದಾಗಿದೆ, ನಿನ್ನ ಕಾರ್ಯಭಾರವನ್ನ ಯೆಹೋವನಿಗೆ ವಹಿಸಿದರೆ ನಿನ್ನ ಉದ್ದೇಶಗಳು ಸಫಲವಾಗುವವು ಎಂಬುದಾಗಿ. ನಮ್ಮ ಆಲೋಚನೆಗಳಿಗಿಂತ ಹೆಚ್ಚಾಗಿ ದೇವರ ಆಲೋಚನೆಗಳು ಬಹಳ ದೊಡ್ಡದಾಗಿದೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ನಮ್ಮ ಉದ್ದೇಶಕ್ಕಿಂತ ಮಿಗಿಲಾಗಿ ದೇವರ ಉದ್ದೇಶಗಳು ಬಹಳ ಉನ್ನತವಾಗಿವೆ ಪ್ರಿಯರೇ. ಆದ್ದರಿಂದ ಸ್ವಂತ ಬುದ್ಧಿಯಿಂದ ನಮ್ಮ ಕಾರ್ಯಗಳಲ್ಲಿ ನಾವು ಹೋರಾಡದಂತೆ ನಮ್ಮ ಪ್ರತಿಯೊಂದು ಚಿಂತೆಯನ್ನೆಲ್ಲ ದೇವರಿಗೆ ವಹಿಸಿ ಬಿಡುವಾಗ, ನಮ್ಮ ಪ್ರತಿಯೊಂದು ಕಷ್ಟವನ್ನೆಲ್ಲ ದೇವರ ಮೇಲೆ ನಮ್ಮ ಒಂದು ಚಿಂತಾಭಾರವನ್ನು ಹಾಕುವಾಗ ಆತನು ನಮಗೋಸ್ಕರವಾಗಿ ಚಿಂತಿಸುವವನಾಗಿದ್ದಾನೆ. ನಮ್ಮ ಪ್ರತಿಯೊಂದು ಕಾರ್ಯಗಳಲ್ಲಿ ಆತನು ಸಫಲವನ್ನ ಕೊಡುವವನಾಗಿದ್ದಾನೆ ಪ್ರಿಯರೇ. ನಿಮಗೆ ಒಂದು ಸ್ಟೋರಿಯನ್ನ ಹೇಳ್ತೇನೆ. ದಾರಿಯಲ್ಲಿ ಒಬ್ಬ ಹೆಂಗಸು ಕಟ್ಟಿಗೆ ಭಾರವನ್ನ ಹೊತ್ಕೊಂಡು ಹೋಗ್ತಾ ಇರ್ತಾಳೆ. ಅದೇ ದಾರಿಯಲ್ಲಿ ಒಬ್ಬ ಮನುಷ್ಯ ಏನ್ ಮಾಡ್ತಾನೆ, ಕಾರ್ ಓಡಿಸ್ಕೊಂಡು ಹೋಗ್ತಾ ಇರ್ತಾನೆ ಪ್ರಿಯರೇ. ಆ ಮನುಷ್ಯ ಆ ಹೆಂಗಸಿನ ಮೇಲೆ ಕನಿಕರ ಪಟ್ಟು, ಇಷ್ಟೊಂದು ಭಾರವನ್ನ ಹೊರ್ಕೊಂಡು ಹೋಗ್ತಾ ಇದ್ದಾಳಲ್ಲ, ನಾನೇನಾದ್ರೂ ಸ್ವಲ್ಪ ಲಿಫ್ಟ್ ಅನ್ನ ಕೊಟ್ರೆ ಆ ಎಮ್ಮನ್ ಸ್ವಲ್ಪ ಭಾರ ಕಡಿಮೆ ಆಗಬಹುದು ಎಂಬುದಾಗಿ ಏನ್ ಮಾಡ್ತಾನೆ ಆ ಮನುಷ್ಯ ಆ ಹೆಂಗಸಿಗೆ, ಅಮ್ಮ ಬನ್ನಿ, ಎಷ್ಟು ದೂರ ಹೋಗ್ತಾ ಇದ್ದೀರಾ, ನಾನು ಅಲ್ಲಿವರೆಗೂ ನಿಮಗೆ ಬಿಡ್ತೇನೆ ಎಂಬುದಾಗಿ ಹೇಳುವಾಗ ಆ ಹೆಂಗಸ ಏನ್ ಮಾಡ್ತಾಳೆ, ಕಾರ್ ಹತ್ಕೊಳ್ತಾಳೆ ಪ್ರಿಯರೇ. ಆದರೆ ಆಕೆ ಹೊತ್ತುಕೊಂಡಿರುವಂತ ಕಟ್ಟಿಗೆ ಭಾರವನ್ನ ಕಾರಿನಲ್ಲಿದ್ದರೂ ಕೂಡ ಏನ್ ಮಾಡ್ತಾಳೆ, ಆ ಭಾರವನ್ನ ಕೆಳಗೆ ಇಳಿಸೋದಿಲ್ಲ. ಆಗ ಆ ಮನುಷ್ಯ ಅಬ್ಸರ್ವ್ ಮಾಡಿ ಆ ಹೆಂಗಸಿಗೆ ಕೇಳ್ತಾನೆ, ಯಾಕಮ್ಮ ಯಾಕೆ ನಿನ್ನ ಕಟ್ಟಿಗೆ ಭಾರವನ್ನ ಇಳಿಸಿಲ್ಲ, ನಾನು ನಿನ್ನನ್ನ ಹೊತ್ಕೊಂಡು ಹೋಗ್ತಾ ಇದ್ದೀನಲ್ಲ, ಆ ಭಾರವನ್ನ ಇಳಿಸು ಕೆಳಗಡೆ ಎಂಬುದಾಗಿ ಹೇಳುವಾಗ ಆ ಹೆಂಗಸ ಹೇಳ್ತಾಳೆ, ಅಯ್ಯೋ ಯಾಕಪ್ಪ ಬೇಡ, ನನ್ನ ಒಂದು ಸಂಕಟ ನನ್ನ ಮೇಲೆ ಇರಲಿ, ನನ್ನ ಒಂದು ಭಾರ ನನಗೇ ಇರಲಿ, ನೀನು ಯಾಕೆ ಸುಮ್ಮನೆ ನೀನು ಓಡಿಸ್ಕೊಂಡು ಹೋಗಪ್ಪ ಎಂಬುದಾಗಿ ಹೇಳ್ತಾಳೆ. ಆದರೆ ಆ ಒಂದು ಮನುಷ್ಯ ಹೇಳ್ತಾನೆ, ಅಯ್ಯೋ ಅಮ್ಮ, ನಾನು ನಿಮ್ಮನ್ನ ಹೊತ್ತಿಸಿಕೊಂಡು ಹೋಗ್ತಾ ಇರೋದು ನಿಮ್ಮ ಭಾರ ಕಡಿಮೆ ಆಗಲಿ ಎಂಬುದಾಗಿ. ನಾನು ಹೊತ್ಕೊಂಡು ಹೋಗ್ತಾ ಇಲ್ಲ, ನನ್ನ ಕಾರ್ ಹೊತ್ಕೊಂಡು ಹೋಗ್ತಾ ಇದೆ. ನಿಮ್ಮ ಮೇಲಿರುವಂತಹ ಈ ಕಟ್ಟಿಗೆ ಭಾರ ಕಡಿಮೆ ಆಗುವುದಕ್ಕೋಸ್ಕರವಾಗಿಯೇ ನಾನು ನಿಮ್ಮನ್ನ ಈ ಕಾರ್ನಲ್ಲಿ ಹತ್ತಿಸ್ಕೊಂಡು ಹೋಗ್ತಾ ಇದ್ದೇನೆ ಎಂಬುದಾಗಿ. ಇವತ್ತು ನಮ್ಮಲ್ಲಿ ಕೂಡ ನಾವೇನ್ ಮಾಡ್ತಾ ಇದ್ದೇವೆ, ದೇವರು ಏನ್ ಮಾಡ್ತಾನೆ, ನಿನ್ನ ಭಾರವನ್ನ ನನಗೆ ಕೊಡು, ನಿನ್ನ ಕಷ್ಟವನ್ನ ನನಗೆ ಕೊಡು, ನಿನ್ನ ಶೋಧನೆಯನ್ನ ನನಗೆ ಕೊಡು, ನನಗೆ ಒಪ್ಪಿಸ್ಕೊಡು, ನನಗೆ ವಹಿಸ್ಕೊಡು ಎಂಬುದಾಗಿ ದೇವರು ಕೇಳಿದ್ರು ಕೂಡ ನಾವೇನ್ ಮಾಡ್ತಾ ಇದ್ದೇವೆ, ನಮ್ಮ ಭಾರವನ್ನ ನಾವೇ ಹೊತ್ಕೊಂಡು ಸಾಕ್ತಾ ಇದ್ದೇವೆ ಪ್ರಿಯರೇ. ಆದುದರಿಂದ ಈ ವಾಕ್ಯ ಹೇಳ್ತದೆ, ನಿನ್ನ ಕಾರ್ಯಭಾರವನ್ನ ಯೆಹೋವನಿಗೆ ವಹಿಸಿ ಬಿಡು, ನಿನ್ನ ಉದ್ದೇಶಗಳು ಸಫಲವಾಗುವವು ಎಂಬುದಾಗಿ. ನಮ್ಮ ಒಂದು ಕಾರ್ಯಭಾರವನ್ನ ನಾವು ಯೆಹೋವನಿಗೆ ವಹಿಸಿ ಬಿಡುವಾಗ ನಮ್ಮ ಪ್ರತಿಯೊಂದು ಉದ್ದೇಶಗಳೇನಾಗ್ತವೆ, ಸಫಲವಾಗುವಂಥದ್ದಾಗಿದೆ ಪ್ರಿಯರೇ. ಈ ವಾಕ್ಯದ ಮುಖಾಂತರವು ದೇವರು ನಿಮ್ಮನ್ನ ಆಶೀರ್ವದಿಸಲಿ, ನಿಮ್ಮೊಂದಿಗಿರಲಿ. ಆಮೇನ್.